ತಿಂತಾ ಇದ್ದೀನಿ ನೋಡ.
ಹಾಂ
ಅದ್ಭುತವಾದ ರುಚಿ ಇದು, ಭಾಳ ಚೆನ್ನಾಗಿದೆ.
ಅಂಕಲ್ ಡವ್ ಮಾಡಬೇಡಿ ಅಂಕಲ್, ಸ್ವಲ್ಪ ತಿಂದು ಆಮೇಲೆ ಹೇಳಿ ಅಂಕಲ್.
ಇಲ್ಲ ಇಲ್ಲ, ನಿಜವಾಗಿ
ಖರ್ಜೂರ ಹಣ್ಣಾಗೋಷ್ಟೊತ್ತಿಗೆ ಕಾಗೆಲ್ ಬಾಯ ಕಾಗೆ ಬಾಯಲ್ಲಿ ಹುಣ್ಣಾಗಿತ್ತಂತೆ.
ಹಾ. ಹ್ಮ್
ಇಷ್ಟೊತ್ತಂತೂ ಏನೂ ಮಾಡಲಿಲ್ಲ. ಇದೊಂದು ಜೀರಿಗೆ ಕುಟ್ಕೊಡಿ ನೋಡಿ ಎಷ್ಟು ಗಮ್ ಅಂತಿದೆ.
ಹಂಗಿದ್ದಷ್ಟು ಮಾಡಿದ್ರು
ಹ್ಮ್
ಹಾಂ ಅಂಕಲ್, ನನಗೆ ಒಂದು ನೀವು ನಿಜ ಹೇಳಬೇಕು, ಸುಮ್ಮನೆ ವಿಡಿಯೋ ಮಾಡ್ತಿದ್ವಿ ಅಂತ ಸುಳ್ಳು ಹೇಳ್ಬಾರ್ದು.
ಇದರಲ್ಲಿ ಮತ್ತೆ ನಾರ್ತ್ ಇಂಡಿಯನ್ನು ಚೈನೀಸ್. ಹ್ಞೂ ಹಾಂ,
ನಿಮಗೆಲ್ಲ ಮಗು ಆಗುತ್ತ ರೀ, ಅದೆಲ್ಲ ಯಾಕ್ರಿ ಹಾಕ್ತಾ ಇದೀರ?
ಇಲ್ಲ.
ಬಾ ಮಗು ಬಾ. This is the ಎಣ್ಣೆ ಗ್ಲಾಸ್.
ಅದ್
ವೀಕ್ ಆಫ್, ಅದಕ್ಕೆ ಮಮತನ್ ಮನೆಗೆ ಬಂದಿದ್ದೀವಿ.
ಅಪ್ಪನ ಮನೆ.
ಏ ಇವ್ರು ನೋಡ್ರಿ ಇವ್ರು ಅಂಕಲ್ ಮಮತಾ ಅವರಪ್ಪ. ಅಂಕಲ್ ಹತ್ರ, ಅಂಕಲ್ ಆ್ಯಕ್ಚುಲಿ ಹೋಟೆಲ್ ಮಾಡಿದ್ರು, ಎಕ್ಸ್ಪೀರಿಯನ್ಸ್ ಕೇಳೋಣ ಬನ್ನಿ. ಹೋಟೆಲ್ ಮಾಡಿದವ್ರಿಗೆ ಅಡುಗೆ ಮಾಡಕ್ ಬರೋರಿಗೆ ಇವತ್ತು ನಾನು ಏನು ಮಾಡ್ಕೊಡ್ತಾ ಇದ್ದೀನಿ ಅಂಕಲ್ ನಿಮಗೆ?
ಹ್ಞೂ ಒಂದು ಒಳ್ಳೆಯ ಪರೋಟ, ವಿಟಮಿನ್ಸ್, ಒಳ್ಳೆಯ ಪ್ರೋಟೀನ್ಸ್ ಇರುವಂಥದ್ದು.
ಏ ಬರೀ ಪರಾಟನಾ?
ಬರೀ ಬರೀ ಪರೋಟ ಅಲ್ಲ ಇದು, ಇದು ಪನ್ನೀರ್ ಪರೋಟ.
ಪನ್ನೀರ್ ಪರಾಠ.
ಒಂದು ವಿಶೇಷ ಇದು ಖಾದ್ಯ, ನೋಡೋಣ.
ಹಾಂ ಹಾಂ ನೋಡಿ ಅಂಕಲ್ ಎಷ್ಟು ಚೆನ್ನಾಗಿ ಚಂದನ ಡಿ ಡಿ ಆ್ಯಂಕರ್ ಇದ್ರಲ್ಲ ಹಂಗೆ ಮಾತಾಡ್ತಾರೆ.
ಹ್ಮ್. ನಮ್ಮ
ಅಂಕಲ್ ನನಗೆ ಒಂದು ಹೇಳಿ, ಈಗ ದುಡ್ಡಿದೆ, ಹೋಟೆಲ್ ಮಾಡಬೇಕು ಆಗುತ್ತಾ?
ಹಾಂ ಹ್ಞೂ ಇಲ್ಲ ಇಲ್ಲ, ಸ್ವಂತ ಕೆಲಸ ಗೊತ್ತಿರಬೇಕು, ಪಾಕಶ ಇದರಲ್ಲಿ ಸ್ವಲ್ಪ ಅನುಭವ ಬೇಕು.
ಹಾಂ ಹಾಂ ಅಂದರೆ ಅಡುಗೆ ಮಾಡಿ ಗೊತ್ತಿರ್ಬೇಕಾ?
ಗ್ರಾ ಹೌದು, ಗ್ರಾಹಕರಿಗೆ ಒಳ್ಳೆಯ ಒಂದು ರುಚಿ ರುಚಿಕರವಾದ ಒಂದು ಇದನ್ನು ಕೊಡುವಂಥ ಗೊತ್ತು ಮಾಡಬೇಕು ಅಂತ
ಹಾಂ ಒಂದು ಸ್ವಲ್ಪ ನೀರು ತಗೊಬನ್ರಿ. ಹಾಂ ನಾ ಅಂದರೆ ನಮಗೆ ಅಡುಗೆ ಗೊತ್ತಿದ್ರೆ ಹೋಟೆಲ್ ಮಾಡಬೇಕು, ಮತ್ತು ನಾವು ಅಲ್ಲಿ ಸ ಕೆಲಸಕ್ಕೆಲ್ಲ ಇಟ್ಕೊಂಡಿರ್ತೀವಲ್ಲ ಅವ್ರು ಏನಕ್ಕೆ ಸ್ವಲ್ಪ.
ಕೆಲ್ ಅವರು ಗೊತ್ತಿದ್ರು ನಮಗೆ ಗೊತ್ತಿರಬೇಕಾಗತ್ತೆ.
ಹಾಂ ಹಾಂ ಅಂಕಲ್ ಹೋಟೆಲ್ ಮಾಡಿದರು, ಅದಕ್ಕೆ ಕೇಳ್ತಾ ಇದ್ದೀನಿ.
ಹೌದು ಹೌದು. ಆಮೇಲೆ ಗ್ರಾಹಕರನ್ನು ಸೆಳೆಯುವಂಥ ಬೇರೆ ಬೇರೆ ಟೆಕ್ನಿಕ್ ಎಲ್ಲ ಗೊತ್ತಿರಬೇಕು, ಮಾರ್ಕೆಟಿಂಗು ಗೊತ್ತಿರಬೇಕು, ಅದು ಗೊತ್ತಿರಬೇಕು.
ಈ ಹೆಂಗೆ ಅಂಕಲ್? ಹಾಂ, ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೆಂಗೆ? ಹ್ಞೂ
ಯಾವ ಐಟಮ್ ಹಾಗೆ ಇದು ಮಾಡ್ರೆ ಹೇಗೆ, ಆ ಏರಿಯಾದಲ್ಲಿ ಏನು ಮೂಡ್ತದೆ, ಇದೆಲ್ಲ ಗೊತ್ತಿರಬೇಕಾಗತ್ತೆ.
ಹಾಂ ಓ ಹೋ ಹೋ ಹ್ಞೂ ಹಂಗೆ ಅಲ್ಲ ಹೇಳ್ತಲ್ಲ, ಫೈವ್ ಸ್ಟಾರ್ ಹೋಟೆಲ್ಲು, ಆ ಸ್ಟಾರ್ ಹೋಟೆಲ್ಲು, ಸೆವೆನ್ ಸ್ಟಾರ್ ಅಂತ ಎಲ್ಲೋದ್ರೂ ಒಳಗೆ ಅದೇ ಅಲ್ವಾ, ಹಳ ಗಬ್ಬೆದ್ದೋಗಿರುತ್ತಲ್ವಾ
ಹೌದು. ಎಲ್ಲೋದ್ರೂ ಕಿಚನ್ ನೀವು ಇದು ಮಾಡಿದರೆ ಅಷ್ಟೇ ಹಾಗೆ. ಸುಮ್ಮನೆ ಅದೇನೋ ಫೋಟೋಗ್ರಫಿ ತೋರಿಸುವಾಗ ಹೈಜೆನಿಕ್ ತೋರಿಸ್ಬೋದು, ಅದಕ್ಕೆ ಮ ಅದಕ್ಕೆ ಬೇಡ ಅಂತ ಹೇಳೋದು.
ಅಲ್ವಾ? ಹೋಟೆಲ್ ಊಟ ಮಾಡಬೇಡ್ರಿ. ಹ್ಞೂ ಇನ್ನೊಂದು ಸ್ವಲ್ಪ ಹಾಕಿ ಸ್ಪ್ರೇ ಮಾಡಿ.
ಸಾಕಾಯ್ತು.
ಆದ್ದರಿಂದ ಮನೆ ಊಟ ಆರೋಗ್ಯಕರ, ಅಲ್ಲಿ ಹಾಕಲೇಬೇಕಾಗತ್ತೆ.
ಹ್ಞೂ ಇವ್ರ ಮಗ್ಳಾಗ್ಬಾರ್ದಿತ್ತು ಅಂಕಲ್ ನಿಮಗೆ, ನಾನು ಮಗ್ಳಾಗ್ಬೇಕಿತ್ತು. ನೋಡಿ ನಾನು ಅಡುಗೆ ಮಾಡ್ತಾ ಇದ್ದೀನಿ.
ಮಗಳಿದ್ದಂಗೆ ಬಿಡ.
ಹಾಂ, ಸೊ ಚಪಾತಿ ಹಿಟ್ಟು ರೆಡಿ ಆಗಿದೆ.
ಮತ್ತೆ.
ನೆಕ್ಸ್ಟ್ ಬನ್ನಿ ಹೇಳ್ತೀವಿ. ಸೊ ಇವತ್ತು ನಾವು ಮಾಡ್ತಿರೋದಕ್ಕೆ ಏನು ಬೇಕು ಅಂತ ಒಂದ್ಸಲ ಕ್ವಿಕ್ಕಾಗಿ ನೋಡೋಣ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ದೀವಿ ಆ್ಯಂಡ್ ಪನ್ನೀರು, ಸ್ವಲ್ಪ ಮಸಾಲೆಗಳು, ಉಪ್ಪು, ಖಾರ ಪುಡಿ, ಗರಂ ಮಸಾಲ ಆ್ಯಂಡ್ ಜೀರಿಗೆ ಪುಡಿ. ಸೊ ಶುರು ಮಾಡೋಣ ಬನ್ನಿ. ಪನ್ನೀರ್ನ ಚೆನ್ನಾಗಿ ಕಿವುಚಿದ್ದೀವಿ, ಕಲಸಿದ್ದೀವಿ, ಇಲ್ಲ ಪುಡಿ ಮಾಡಿದ್ದೀವಿ. ಇದಕ್ಕೆ ಉಪ್ಪು, ಖಾರ ಪುಡಿ, ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ ಹಾಕಿದ್ದೀವಿ. ಆ್ಯಂಡ್ ಇದಕ್ಕೆ ಈಗ ಇಲ್ಲಿ ಏನೇನು ಕಟ್ ಮಾಡ್ಕೊಂಡಿದ್ದೀವಿ ಇದನ್ನೆಲ್ಲ ಹಾಕೋಣ.
ಓಕೆ.
ಅಷ್ಟೊಂದು ದೂರ ಬೇಡ ಕಣ್ರಿ, ಹಿಂಗೆ ಬನ್ನಿ, ಹತ್ರದಲ್ಲಾಗಲಿ. ಈರುಳ್ಳಿ ಹಾಕಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಇದನ್ನ ಚೆನ್ನಾಗಿ ಈಗ ಸ್ಟಫ್ ಮಾಡ್ಕೊಳ್ಬೇಕು. ಅದಕ್ಕೆ ಅಂದರೆ ಚಪಾತಿ ಹಿಟ್ಟೊಳಗೆ ಸೇರಿಸ್ಲಿಕ್ಕೆ ಹಿಂಗಾಗ್ಬೇಕಾಯ್ತಾ.
ಇಲ್ಲಂದ್ರೆ ಇಲ್ಲಿ ಬನ್ನಿ.
ಸೊ ಚಪಾತಿ ಒಳಗೆ ಹಾಕಲಿಕ್ಕೆ ಅಥವಾ ಪರಾಟದೊಳಗೆ ತುಂಬಿಸ್ಲಿಕ್ಕೆ ಸ್ಟಫ್ ರೆಡಿ ಆಯಿತು. ಚಪಾತಿ ಲಟ್ಟಿಸ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಟಫಿಂಗ್ ತುಂಬ್ಕೊಳ್ಳಿ. ಆ್ಯಂಡ್ ಇದನ್ನು ಮೋಮೋಸ್ ಮಾಡ್ತಿರಲ್ಲ ಆ ಥರ ಫೋಲ್ಡ್ ಮಾಡಿಕೊಂಡು, ಅಂದರೆ ನಾವು ಹೇಳಿದ್ದನ್ನು ಪನ್ನೀರ್ ಪರಾಟ ಇದೇ ಸ್ಟೈಲಲ್ಲಿ ಮಾಡಿ ಅಂತಲ್ಲ, ಒಟ್ಟು ಪನ್ನೀರ್ ಪರಾಟ ಮಾಡ್ಕೊಳ್ಳಿ, ತುಂಬ ಈಸಿ ಆ್ಯಂಡ್ ಒಳ್ಳೆಯದು ಆರೋಗ್ಯಕ್ಕೆ, ಮಕ್ಕಳಿಗೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ.
ಹೆಲ್ತಿ.
ಮಾತಾಡ್ರಿ.
ಏನು ಮಾತಾಡಬೇಕು ಕೇಳಿ. ಗಾದೆ ಮಾತು ಇನ್ನೊಂದ್ಸಲ ಹೇಳ್ಬೇಕಾ?
ಗಾದೆ ಮಾತದ ಹೇಳ್ರಿ.
ಯಾವುದು ಹಳೇದೇ ಹೇಳ, ಈಗ ಹೇಳಿದ್ದನ್ನೇ ಹೇಳ್ಬೇಕಾ?
ಹ್ಞೂ ಹ್ಞೂ
ಖರ್ಜೂರ ಹಣ್ಣಾಗೋ ಅಷ್ಟೊತ್ತಿಗೆ ಕಾಗೆ ಬಯಲು ಹುಣ್ಣಾಗಿತ್ತಂತೆ, ಹಂಗಾಯ್ತು ನಿಮ್ಮ ಕತೆ.
ಹ್ಞೂ ಏಕೆ?
ಯಾಕೆ ಅಂದರೆ
ಏನು?
ಬೇರೆದೆಲ್ಲ ಬೇಡಿ, ವಿ ಅವರೆಲ್ಲ ಈ ದಪ್ಪಗಾಗೋದು, ಸಣ್ಣಗಾಗೋದು, ಸ್ಲಿಮ್ ಫಿಟ್ ಆಗೋದು ಇದೆಲ್ಲ ಅಡುಗೆ ಮನೇಲಿ ಸಿಗಬೇಕು, ಮೆಡಿಕಲ್ ಸ್ಟೋರಲ್ಲಿ ಸಿಗಬಾರ್ದು ಅಲ್ವಾ ಅಂಕಲ್?
ಹಾಂ, ಅದಕ್ಕಂತ ಹೇಳಿದೆ, ಹೌದು,
ಹಾಂ, ಆಮೇಲೆ ಕಾಯಿಲೆದು ಅಷ್ಟೇ ಅಂಕಲ್.
ಕರೆಕ್ಟಾಗಿ ಮಾಡಿದ್ದೆ. ನಾವು ರೆಡಿ ಆಗಿದೆ, ಇದು ಆಗಿದೆ.
ಆಗಿದೆಯಾ ಅಂಕಲ್ ಅದು? ಇನ್ನೊಂದು ಚಪಾತಿ ತರಲಾ?
ಹಾಂ, ಇನ್ನೊಂದು ತರ್ಬೋದು. ಚೂರು ಹೊಡೆದಿದೆ.
ಪರವಾಗಿಲ್ಲ ಪರವಾಗಿಲ್ಲ uncle. So finally paneer paratha ready ಆಗಿದೆ. ತೋರಿಸ್ರಿ
ಹಾಂ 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 ಹಾಂ
ಅಂಕಲ್, ಕರೆಕ್ಟಾಗಿ ಟೇಸ್ಟ್ ಹೇಳ್ಬೇಕು ನೀವು. ಹೇಳಿ uncle.
Ready, one two three go start. ಏನಿಲ್ವಾ?
Three go start. Yes, ಎಲ್ಲ ಉಪ್ಪಿನಕಾಯಿ ಜೊತೆಗೆ ಮೊಸರು. Yes correct.
ಮೊಸರು ಉಪ್ಪಿನಕಾಯಿ ಜೊತೆಗೆ ತಿಂತಾ ಇದ್ದೀನಿ ನೋಡ.
ಹಾಂ ಹಾಂ
ಅದ್ಭುತವಾದ ರುಚಿ ಇದು, ಭಾಳ ಚೆನ್ನಾಗಿದೆ.
ಅಂಕಲ್ ಡವ್ ಮಾಡಬೇಡಿ ಅಂಕಲ್, ಸ್ವಲ್ಪ ತಿಂದು ಆಮೇಲೆ ಹೇಳಿ ಅಂಕಲ್.
ಇಲ್ಲ ಇಲ್ಲ, ನಿಜವಾಗಿ ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
ಹ್ಞೂ ಸಿಹಿ ಕಹಿ ಚಂದ್ರು.
ಪರಿಮಳ ಇದೆಯಲ್ಲ, ಪನ್ನೀರ್ನ ಒಂದು ಪರಿಮಳ ಮತ್ತು ಉಪ್ಪಿನಕಾಯಿ ಒಟ್ಟಿಗೆ ಒಂದು
ಹ್ಞೂ ಹ್ಞೂ ಹ್ಞೂ
Actually it taste good.
combination
ಹೌದಾ? ಹಾಂ ಹೌದಾ ಅಂಕಲ್?
ಸರ್ವಕ್ಕೆ ಭಾಳ ಚೆನ್ನಾಗಿದೆ ಇದು. ಎಲ್ಲರೂ ಮಾಡ್ಕೊಂಡು ತಿನ್ಬೋದು.
ಟೆನ್ನಿಗೆ ಎಷ್ಟು ಕೊಡ್ಬೋದು? ಹಿಂಗೆ ಇಟ್ಕೊಳ್ಳಿ, ಒಂದೇ ಸಲ ತಿನ್ನೋಣ.
ಟೆ ಹಾಂ, ಟೆನ್ಗೆ ಇದು ನೈನ್ ಕೊಡ್ಬೋದು.
ಹ್ಞೂ ಟೆನ್ನಿಗೆ ಇನ್ನೊಂದು ಮಾರ್ಕ್ಸ್ ಯಾಕೆ ಕಡಿಮೆ?
<laughs> ಇಲ್ಲ, ಕೊಡ್ಬೋದು ಕೊಡ್ಬೋದು.
ಹ್ಞೂ thank you uncle. ಬನ್ನಿ ಆರಾಮಾಗಿ ಕೂತ್ಕೊಂಡು ಊಟ ಮಾಡೋಣ.
ಸಿಂಪಲ್ ಆಗಿ ಮೊನ್ನೆ ವೆಜ್ ಪಲಾವ್ ಮಾಡಿಕೊಟ್ಟೆ ಹತ್ತು ನಿಮಿಷದಲ್ಲಿ.
ಹ್ಞೂ ಚೆನ್ನಾಗಿತ್ತಾ?